ಮಸ್ತ್ ಮಾಡ್ಯಾಳ್ರಿ.
ಏನ್ರಿ ಅಜ್ಜಾರಿ, ಚಲೋ ಆಗ್ಯದ್ರಿ?
ಫುಲ್ ಖುಷಿ ಆದ್ರ ಪಪ್ಪ ಪಪ್ಪ ಫುಲ್ ಖುಷಿ ಹಿಂಗ ಹಿಂಗ್ ಮಾಡತ್ತ ಅಂದ್ರೆ ಬರೀ ಇಷ್ಟ ಆಗೈತೆ ನಂಗೆ.
ಸಾಸ್ ಕೇಳ್ರಿ ಅಜ್ಜ.
ಹ್ಮ್ ಏನ್ ಸೂಪರ್ ಮಾಡಿಲ್ಲ ಇದೀನಿ ಕಲ್ತ್ರಿ ಅಂತ ಎಂತೂ ಹಿಂಗ್ ಮಾಡಕ್
ಏ ಕಲ್ತಿ ಕಲ್ತೀನಿ ನಂಗೆಲ್ಲ ಬರ್ತೈತಿ, ಯಾರಿಲ್ಲ ಅಂದ್ರು.
ನೋಡ್ರಿ. ಅಮ್ಮತ್ತು ಸ್ಪೆಷಲ್ ಮಾಡತ್ತಾಳ. ಏನಪ್ಪಾ ಅಂತಂದ್ರ ಏನ sandwich ಅಲ್ಲ, sandwich ಮಾಡತ್ತಾಳ.
sandwich. ಹ್ಮ್
sandwich ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಾಳೆ.
ಹ್ಮ್
ಬರೇ ಹೊರಗಿನ ತಿನ್ನೋದಾಗಿತ್ತು ನೋಡ್ರಪ್ಪ. ಮುಂಬೈಗೆ ಹೋಗಿದ್ದೀವಿ, ಅಲ್ಲಿನೂ ಮೌಶಿ ಫುಲ್ ಮೀನಾಗಿನ ಫ್ರೈ ಮಾಡಿದ್ ಮಾಡಿದ್ರ. ಆನಂತರ ವೈನಿ ಪಾನಿಪುರಿ, ಸಾಬುದಾನೆ ವಡ, ಆನಂತರ ಇನ್ನೊಬ್ರು ದೊಡ್ಡ ವೈನಿ ಅವರ sandwich, ನೆಕ್ಸ್ಟ್ ಡೋಕ್ಲಾ, ಬರೇ ಇದೇ ತಿನ್ನೋದಾಗೈತ್ರಿ.
ಅದ ಹಾ ಪನೀರ್ ಮೊನ್ನೆ.
ಹಾ ಪನೀರ್ ಬರೀ ಎಂತ ತಿನ್ನೋದಾಗೈತಿ.
ಹ್ಮ್
ಸ್ವಲ್ಪ ಡಯಟ್ ಮ್ಯಾಗ ಕಂಟ್ರೋಲ್ ಇಲ್ಲ. ಸೊ ಇವತ್ತೊಂದು ದಿವ್ಸ ಮಾಡೋಣ, ನಾಳೆ ಜಿಮ್ಮಿಗೆ ಹೋಗೋಣ. ನಾಳೆ ಸಂಡೇ, ಸೊ ಮಂಡೇ ಜಿಮ್ಮಿಗೆ ಹೋಗೋಣ.
ಹಾ ಹೋಗೋಣ.
ಏನ ಮಜಾ ಮಾಡ್ಬಂದ್ಲ ಮುಂಬೈಗೆ ಹೋಗಿ.
ಹಾ ಯಾಕಂದ್ರೆ ಎದಕ್ ಮಾಡಾತೀನಿ ಗೊತ್ತ್ರಿ, ಅಜ್ಜಿ ಅಜ್ಜ ತಿಂದಿಲ್ಲಲ್ರಿ, ಸೊ ಅದ್ರ ಅವ್ರಿಗೋಸ್ಕರ ಮಾಡಾತೀನಿ.
ಹಾಂ ಹಾಂ ಅದ್ರ ಸಲುವಾಗಿ ಮಾಡತ್ತಾಳ. ಹ್ಞೂ ನಾಳೆ ತಿಂದು ಬಂದೇವಲ್ಲ, ಈಕಿಗೂ ಒಂಥರ ಅವ್ರಿಗೂ ಅವ್ರ ಸಲುವಾಗಿ ಮಾಡೋಣ ಅಂತ ಮಾಡಿದ್ಲ.
ಹ್ಮ್ ಹ್ಮ್
ಅಂತ ಇರ್ಬೇಕು ಇಂಥವ್ರ ಮನ್ಯಾಗ ನಾಲ್ಕು ಮಂದಿ.
ನಾಲ್ಕು ಮಂದಿ ಬೇಕು ನಿನಗ? ಅವ್ವ ರಾಮ
ಹಂಗಿಲ್ಲಲ್ಲಿ ಅಲ್ಲ, ಹಿಂಗೆ ವಿಚಾರ ಮಾಡಿರೋದು ಇರ್ಬೇಕು ಮನ್ಯಾಗ ಅಂತಂದೆ.
ನೋಡ್ದ ಬಿಡ್ತೀನಿ.
ನೀ
ನಾಲ್ಕು ಮಂದಿ ಇರ್ಬೇಕಂತ. ಹ್ಞೂ ಹೋಗಿ ಕರ್ಕೊಂಡ್ ಹೋಗಿ. ಯಾರು ಅದಾರ ನೋಡ, ಮೂರ್ ಮಂದಿ ಯಾರು ಅದಾರ? ನಾಲ್ಕು ಮಂದಿನ ನನ್ ಬಿಟ್ಟು ನಾಲ್ಕು ನನ್ ಬಿಟ್ಟು ನಾಲ್ಕು ಮಂದಿ ಕರ್ಕೊಂಡ್ ಹೋಗು.
ನೀ ಒಬ್ಬಳೇ ನಾಲ್ಕು ಮಂದಿ ಸಮಾನದಿಲ್ಲ. ನೀವು ನೀ ಒಬ್ಬಳೇ ನಾಲ್ಕು ಮಂದಿ ಸಮಾನದ ಇನ್ಯಾ ಇರ್ಬೇಕು ಬಿಡು.
ಹಾ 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 ಹೌದು
ಯಾಕಂದ್ರೆ ಟಕ್ ಟಕ್ ಚೇಂಜ್ ಆಗ್ತಾಳೆ, ಯಾವಾಗ ಹೆಂಗಿರ್ತಾಳೆ ಹೇಳಕ್ ಬರುದಿಲ್ಲ.
ಹಾ ಹೌದ್ರಿ.
ನೋಡ್ರಿ ನೋಡಿದ್ರೆ ಹಿಂಗದವ. ಏನನ್ ತೊಗೊಂಬಂದಾಳ್ರಪ್ಪ ಮಸ್ತ್ ಮಸ್ತ್. ಇದೇನಿದು ಕೆಚ್ಚಪಕ್ಕಿನೇ ಇನ್ನು ಮಾಡ್ಬೇಕು ಇವೆಲ್ಲ.
ಹ್ಮ್ ಇಲ್ಲ ಆಗ್ಯದಿಲ್ಲ, ಹಸಿದಲ್ಲದು ಆಲ್ರೆಡಿ ಕುದಿಸ್ ಇಟ್ಕೊಂಡಿದ್ದದ, ಸಿಪ್ಪೆ ಎಲ್ಲ ಸುಲಿದ್ ಇಟ್ಟೀನಿ.
ಓ ಹಸಿದ ಹೆಂಗೆ ಹಾಕ್ತೇನೆ. ಓ ಮತ್ ನೀ ಇದು ಹೆಂಗ್ ಮಾಡ್ತೀವಿ? ರೋಸ್ಟ್ ಹೆಂಗ್ ಮಾಡ್ತಿ? ರೋಸ್ಟ್ ಮಾಡಲ್ಲ.
ರೋಸ್ಟ್ ಪ್ಯಾನ್ ಒಳಗ
ಓಹೋ ತಲೆ ಐತ್ರಿ ನನ್ನ ಹುಡುಗಿ, ತಲೆ ಐತಿ.
ರಂಗ ಜೋಗಿ.
ಇವತ್ತು ಈಕಿ ಹೆಂಗ್ ಗೊತ್ತೇನ್ರಿ, ಈಕಿಗೆ ಮೂಡ್ ಇರ್ಬೇಕು, ಫುಲ್ ಖುಷಿ ಇರ್ಬೇಕು. ಈಕಿ ಖುಷಿ ಇದ್ದಾಗ ಮಸ್ತ್ ಮಸ್ತ್ ಮಾಡ್ತಾಳ.
ಹಾ
ಏನ್ರ ಮೂಡ್ ಸರಿ ಇರ್ಲಿಲ್ಲ ಅಂತಂದ್ರೆ ಅದು ಒಣ ಚಪಾತಿನೂ ಬಿಸಿ ಮಾಡ್ಕೊಡೋದಿಲ್ಲ. ಹಂಗೈತಿ
ಅವ್ವ ಎಟ್ಟು ಸುಳ್ಳು ಹೇಳ್ತಿ.
ಹಂಗೈತಿ. ಖುಷಿ ಇರ್ಲಲ್ರಿ, ಫುಲ್ ಮಸ್ತ್ ಮಜಾ ಮಾಡ್ಕೊಂಡು ಫುಲ್ ಇದ್ರಲ್ಲಿ ಮಾಡ್ತಾಳ.
ಹ್ಮ್
ಇದು ಮ್ಯಾಗಿನ ಕೊಡು, ಮ್ಯಾಗಿನ ಇದು ಮ್ಯಾಗಿನ ಮ್ಯಾಗಿನ ನನಗೆ ಭಾಳ ಇಷ್ಟ ರೀಪ ಇದು.
ಯಾಕ
ಈ ಬ್ರೆಡ್ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಹೇಳ್ರಿ. ಅದು ಫಸ್ಟ್ ಏನು ಲೇಯರ್ ಇರ್ತಿಲ್ಲ, ಇದು ಯಾರ್ಯಾರಿಗೆ ಇಷ್ಟ ಆಗುತ್ತೆ ಹೇಳ್ರಿ. ನನಗೆ ಇದು ಭಾಳ ಇಷ್ಟ ಆಗುತ್ತೆ.
ಯಾಕ ನಿಂಗೆ ಇಷ್ಟನಾ?
ಹ್ಞೂ ಏನು ಗೊತ್ತಿಲ್ಲ,
ತಿಂತೀನಿ ನಂಗೂ ನೋಡೋಣ. ಹ್ಮ್ ಹ್ಮ್ ನೋಡ್ರಿ ಇಲ್ಲಿ ನಾನು ಏನೇನು ತೊಗೊಂಡಿನಿ, ಕೆಚಪ್, ಪೊಟ್ಯಾಟೋದು ಬಾಯ್ಲ್ ಮಾಡಿದ್ದು ಸಿಪ್ಪಿ ಸುಳಿದು ಇಟ್ಕೊಂಡಿನಿ.
ಈ ತೆಳಗಿರ್ಬೇಕಿನ್ನೂ ಚಲೋ ಅನಿಸುತ್ತೆ. ಹ್ಞೂ ಹ್ಞೂ
ಇಲ್ಲಿ ಬಟ್ರ್ ಮತ್ತು ಮೆಯೋನೀಸ್, ಇಲ್ಲಿ ಗ್ರೀನ್ ಚಿಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ.
ಹಾಂ ಹಸ್ ಹಸಿರು ಮೆಣಸಿನ್ಕಾಯಿ
ಹಾಂ ಓಕೆ, ಇನ್ನೂ ಅದ ಒಳಗೆ ತೆಗಿತೀನಿ, ಹಿಡ್ಕೊ ಒಂದು ಸೆಕೆಂಡ್.
ಇವು ಮೇನ್ ಅದ ನೋಡ್ರಿ. ಇವೇ ಇಟ್ಟವಳ ಫ್ರಿಜ್ ಒಳಗೆ ಮುಚ್ಚಿಟ್ಟವಳ.
ಹಾಂ ಹೌದ್ರಿ.
ನಾ ಅದೇ ಬರ್ತೀನಿ, ಇದು ಇಲ್ಲ ಎಂತ sandwich ಮಾಡೋದಕ್ಕೆ ಅಂತೇಳಿ.
ಇಲ್ಲ.
ಓಕೆ, ಸೊ ಇಲ್ಲಿ ಕುಕುಂಬರ, ಟಮಾಟಿ, ಕ್ಯಾಬೇಜ್, ಓಹೋ ಕ್ಯಾಪ್ಸಿಕಮ್ ಹೋಗಿದ್ದಿಲ್ಲಿ ಜೋರೈತಪ್ಪ.
ಟೊಮ್ಯಾಟೊ, ಕ್ಯಾಬೇಜ್, capsicum. ಇದು ಮನ್ಯಾಗ. ಮತ್ತು ಉಳ್ಳಾಗಡ್ಡಿ, ಹಾಂ ಇದಿಷ್ಟೆಲ್ಲ ಹಾಕಿ ಮಸ್ತ್ ಮಾಡೋಣಂತ್ರಿ.
ಉಳ್ಳಾಗಡ್ಡಿ ಮಸ್ತ್.
ಹಸಿ ಬೇಕಂದ್ರೆ ಹಸಿ ಹತ್ ಅದೇನಂತಾರ ಚಿನ್ನಿ, ಹಸಿನೇ ಅಂತಾರಲ್ಲ.
ಫಸ್ಟ್ ಹ್ಞೂ ಹಸಿ ಹ್ಞೂ ಅಂದ್ರೆ ನಿಮಗೆ ರೋಸ್ಟ್ ಬೇಕಂದ್ರೆ ರೋಸ್ಟ್ ಮಾಡ್ಕೊಬೋದು, ಹಸಿ ಬೇಕಂದ್ರೆ ಹಸಿ ಮಾಡ್ಕೊಬೋದು.
ಹಾಂ ಹ್ಞೂ ಅದೇ ರೀ.
ನೋಡ್ರಿ ಮಸ್ತ್ ಬಟ್ರ್ ಹಚ್ಚತ್ತಾಳ.
ಇವಾಗ ಬಟ್ರ್ ಹಚ್ಬೇಕ್ರಿ. ಮ್ಯಾಗಿಂದ ಲೇಯರ್ ತಳಗಿನ ಲೇಯರ್ಕ ಎರಡು ಹಚ್ಚೋದ್ರಿ. ಎಲ್ಲ ಹೋಗಿ ತೊಗೊಂಬಂದೇನ್ರಿ ಅಂಗಡಿಗೆ ಹೋಗಿ, ಸಾರಿ ಮಾಲಿಗೆ ಹೋಗಿ, ಅಂಗಡಿಗಲ್ರಿ.
ಹ್ಞೂ
ಅಲ್ಲ ಮಸ್ತ್ ಮಾಡಿದ್ರು.
ನೀವು ವೈನು ಮಸ್ತ್ ಮಾಡಿದ್ರಲ್ಲ, ವೈನು ಮಸ್ತ್ ಮಾಡಿದ್ರಿ.
ಅದು ಸ್ವಾತಿ ಮಾಮಿ, ಇದು ಸ್ವಾತಿ ಮಾಮಿ ಅಶ್ವಿನಿ ಮಾಮಿ ನೋಡಿ ಮಾಡತ್ತೀನಿ ನಾನು.
ಅಶ್ವಿನಿ. ಹಾಂ,
ಅವ್ರು ಹೆಂಗೆ ಮಾಡಿದ್ರ ಅಂತ ಹೇಳಿ.
ನೆಕ್ಸ್ಟ್ ಇಲ್ಲಿ ಹಸಿರು ಚಟ್ನಿ.
ಸ್ವಲ್ಪ ಹಸಿರು ಚಟ್ನಿ.
ಅವು ಎರಡು ಹಚ್ತೀನಿ ಇಲ್ಲಿ ಇಲ್ಲ ಇಲ್ಲ ಅದೇಂಜಪ್ಪ, ಎರಡು ಹಚ್ಚಿದ್ರೆ ನಮ್ದು ಅಷ್ಟೇ ಬಗ ಬಗ ಆತೈತೆ.
ಇಲ್ಲ ಒಂದಕ್ಕೆ ಇಲ್ಲಾಳ ಹಚ್ಚಲ್ ನಾ ಏನ ಮ್ಯೋನೀಸ್ ಹಚ್ತೀನಿ ಈಗ.
ಹ್ಞೂ ಓಹೋ, ನೆಕ್ಸ್ಟ್ ಒಂದು ಸ್ವಲ್ಪ ಮೇಯೋನೀಸ್. ಮೇಯೋನೀಸ್ ಇತ್ತೇನ್ಲಿ ಮನ್ಯಾಗ?
ಹ್ಞೂ ಅವಾಗ ತೊಗೊಂಬಂದಿದ್ರಲ್ಲ.
ಓಹೋ, ಈಸಿ ಐತೆ ನೋಡ್ರಿ ಇದು, ಸಿಂಪಲ್ ಅಲ್ಲ, ಎರಡು ನಿಮಿಷ ಆಗುತ್ತೆ.
ಹ್ಞೂ ಹ್ಞೂ ಪೊಟ್ಯಾಟೊ.
ನೆಕ್ಸ್ಟ್ ಪೊಟ್ಯಾಟೊ, ಸ್ವಲ್ಪ ಸ್ಮ್ಯಾಶ್ ಮಾಡಿದ ಪೊಟ್ಯಾಟೊ ಇರ್ ತೊಗೋಬೇಕ್ರಿ ಅಲ್ಲ, ಏನು ಹಂಗೆ ಇಡ್ಬೇಕು ನಡೀತಿ.
ಹ್ಞೂ ಹಾಗೆ ಕಟ್ ಮಾಡಿ ಇಟ್ಕೊಂಡ್ರು ನಡಿತೈತಿ, ಸ್ಮ್ಯಾಶ್ ಮಾಡಿ ಇಟ್ಕೊಂಡ್ರು ನಡಿತೈತಿ.
ಹ್ಞೂ ಡನ್.
ಡನ್.
ಆನಂತರ ಕ್ಯಾಪ್ಸಿಕಮ್.
ಇವಾಗ ಕ್ಯಾಪ್ಸಿಕಮ್ ಹಾಕೊಳ್ಳೋದನ್ರಿ. ನಾನು ಫಸ್ಟ್ ಟೈಮ್ ಮಾಡತ್ತೀನಿ ರೀ sandwich, ಹೆಂಗಂತ ಗೊತ್ತಿಲ್ರಿ.
ಹ್ಞೂ ನೆಕ್ಸ್ಟ್ ಅನಿಯನ್ ಸ್ವಲ್ಪ ದೊಡ್ಡ ದೊಡ್ಡ ರೌಂಡ್ ರೌಂಡ್ ಕಟ್ ಮಾಡ್ಕೋಬೇಕಾಗಿತ್ತು ರೀ ಇವು.
ಹ್ಞೂ
ಇಟ್ಟೆ ಸುಣ್ಣ ಮಾಡಿ ಉಳ್ಳಾಗಡ್ಡೆ ಸುಣ್ಣದ.
ಸಣ್ಣ ಇದ್ದು ಉಳ್ಳಾಗಡ್ಡಿ ಮನ್ಯಾಗ ಏನು ಮಾಡ್ಬೇಕ್ರಿ.
ಓ ನೆಕ್ಸ್ಟ್ ಕುಕುಂಬರ್, ಕ್ಯಾಬೇಜ್.
ಇದು ಸ್ವಲ್ಪ ಕುಕುಂಬರ್ ಇಲ್ರಿ, ಕ್ಯಾಬೇಜ್.
ಓಕೆ, ಮಸ್ತ್.
ಮಸ್ತ್ ಕುಕುಂಬರ್ ಎರಡು.
ನೆಕ್ಸ್ಟ್ ಈಗ ಕುಕುಂಬರ್ ಹಾಕೊಂಡ್ಲ. ಟೊಮ್ಯಾಟೊ ಇದ್ರೆ ಮಸ್ತ್ ಟೇಸ್ಟ್ ಬರ್ತೈತೆ ರೀ sandwich ಒಳಗೆ.
ಹ್ಞೂ ಹ್ಞೂ ಹೌದ್ರಿ.
ಮೇನ್ ಟೊಮೆಟೊ ಇದಿರ್ಬೇಕು, ಅಂದ್ರೆ ಭಾರಿ ಟೇಸ್ಟ್.
ಹ್ಞೂ
ಟೊಮೆಟೊ ಇರಲಿಲ್ಲ ಅಂದ್ರೆ sandwich sandwich ಅನ್ಸಲ್ಲ ಅಲ್ಲ.
ಹೌದ್ರಿ, ಅದು ಕರೆ. ಹ್ಞೂ ಸ್ಪೂನ್ ಸ್ಪೂನ್ ಸ್ಪೂನ್
ಸ್ಪೂನ್ ತೊಗೊಂಡಿದ್ದಿಲ್ಲ, ಮೂರು ಸ್ಪೂನ್ ಇಟ್ಕೊಂಡು ಗೊತ್ತಿಲ್ಲ ಇಲ್ಲಿ, ಒಂದು ಬಿಟ್ಟು ಎರಡು ಬಿಟ್ಟು ಮೂರು ಮೂರು ಅದಾವಲ್ಲ.
ಓ ಒಂದು ಸ್ಪೂನ್ ಇಲ್ಲಪ್ಪ, ಮೂರು. ಇದು ಕೆಚಪ್ಗೆ ಒಂದು ಹಾಕಕ್ಕೆ ಒಂದು ಇದು ಬೇಕಲ್ಲ. ವರೆ ವಾ ವರೆ ವಾ.
ನೆಕ್ಸ್ಟ್ ಕೆಚಪ್ ಮ್ಯಾಗಿಂದ ಹಾಕ್ಬಿಡ್ದ ನಿಂಗೆ.
ಹ್ಞೂ ಸ್ವಲ್ಪ ಹುಳಿ ಫ್ಲೇವರ್ ಬರ್ತೈತಲ್ಲ ಲಾಸ್ಟಿಗೆ, ಅದಕ್ಕೆ.
ಹ್ಞೂ ಹ್ಞೂ ಓಹೋ ಹೋ, ಹಿಂಗೆ ಕತಿ.
ಎಸ್ ಹಾಗೆ ನೋಡ್ರಿ ಈ ಕತಿ. ಇದು ಬಟ್ರ್ ಮ್ಯಾಗ ಹಚ್ಚಿದ್ವಿ ರೀ, ಹಿಂಗೆ ಒತ್ತಿ ಬಿಡುದ್ರಿ.
ಹ್ಞೂ ಓಹೋ, ಇದು ಬೇಕಾದ್ರೆ ಹಿಂಗೆ ತಿನ್ಬೋದು ರೀ.
ಹ್ಞೂ
ಇಲ್ಲಪ್ಪ ಅಂದ್ರೆ ನೀವೇನು ಮಾಡ್ಬೋದು, ಸ್ವಲ್ಪ ತವಾ ಮ್ಯಾಗ ಸ್ವಲ್ಪ ರೋಸ್ಟ್ ಮಾಡ್ಕೋಬೋದು.
ಈಗ ನಿಂಗೆ ಹಂಗೆ ತಿಂತೀಯೇನ ಸ್ವಲ್ಪ ಇದು ರೋಸ್ಟ್ ಬೇಕಾ?
ನನಗೆ ರೋಸ್ಟ್ ಬೇಕಪ್ಪ. Yes, I want roast.
ರೋಸ್ಟೇ ಚಲೋ ಹತ್ತತ್ರಿ, ಯಾಕಂದ್ರೆ ಇದು ಸರಿ ಬರಲ್ರಿ.
Roast ಚಲೋ ಆಗ್ತೈತಿ. ಹ್ಞೂ
ಇವೆಲ್ಲ ಹಿಂಗತೆ ಮಾಡಿ ಇಟ್ಕೋತೀನಿ ರೀ ಒಂದೊಂದೇ, ಯಾಕಂದ್ರೆ ಹ್ಞೂ good good idea good idea.
ಹ್ಞೂ ಎಸ್, ಒಂದೊಂದು ಮಾಡಿ ಇಟ್ಕೊಂಡು ಆಮೇಲೆ ರೋಸ್ಟ್ ಮಾಡ್ಬಿಡು. Yes, good good idea, good idea. ಇದು ತೊಗೊಂಡ್ ಬಂದೆ ನೋಡ್ರಿ, ಅಲ್ಲಿ ಹೋಗಿ ಇದು ತೊಗೊಂಡ್ ಬಂದ ಆಕಿ. ಚಲೋ ಐತಿ ಇದು Cutting board.
ಹಾಂ ಇದು ಅಂತ ನೀನು. ಹಾಂ ಚಲೋ ಐತ್ರಿ ಇದು ಡಿಮಾರ್ಟ್ ಒಳಗೆ
ಇದು ನಮ್ಮ ಇಲ್ಲಿ ಬಿಜಾಪುರ ಎಷ್ಟು ಅಂದ್ರಿ ಇದು?
ಆರ್ನೂರು
ಆರ್ನೂರು ರೂಪಾಯಿ ಅಂದ್ರಿ. ಡಿಮಾರ್ಟ್ ಒಳಗೆ ಎಷ್ಟು ಗೊತ್ತೇನ್ರಿ ಇದು?
ಎರಡು ನೂರು ಎರಡು ನೂರವಾ One ninety nine.
ಮುನ್ನೂರಲ್ಲ, ಎರಡ್ನೂರೇನ? one ninety nine ಏನ?
ಹ್ಞೂ
ನೋಡ್ರಿ ಎಷ್ಟು ಸಸ್ತಾ ಸಿಕ್ಕ ನಮ್ಮ ಡಿಮಾರ್ಟ್ ಒಳಗೆ.
ಮತ್ತು ಅದೊಂದು ತಂದೀನಿ ರೀ.
ಹ್ಞೂ
ಇದು ಎಲ್ಲ ಹೋತದು, ಇದು ಒಂದು ತಂದೀನಿ.
ಹ್ಞೂ ಹ್ಞೂ ಇದು ನೂರು ರೂಪಾಯಿನ.
ಇದು ನೋಡ್ರಿ, ಇದು ಕಡಾಯಿ ಅಂತಾರಲ್ರಿಪ್ಪ, ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಡಕ್ಕೆ ಸ್ವಲ್ಪ ಹ್ಞೂ ತಡ್ಕ ಕೊಡಕ.
ಹ್ಞೂ ತಡಕ ತಡಕ ಕೊಡಕ್ಕೆ, ಒಗ್ಗರಣೆ ಕೊಡಕ್ಕೆ. ಹ್ಞೂ ಇರ್ಲಿ ಬಿಡು, ಆಮೇಲೆ ತೋರ್ಸಂತೆಲ್ಲ ಅಂತಂದಿದ್ದು.
ಅದೊಂದ್ರಿ ಇನ್ನೊಂದು ಎಲ್ಲ ಹೋತ್ರಿ. ಹಾ, ಅಲ್ಲೈತ್ ನೋಡ್ರಿ, ಇಲ್ಲೈತಿ, ತೋರಿಸ್ತೀನಿ.
ಹ್ಮ್ ತೋರ್ಸ್.
ಈಗ ಇದು ಡಿಮಾರ್ಟ್ ಒಳಗೆ ತಂದಿದ್ ನೋಡ್ರಿ. ಇದು ನನ್ನ ಕಡೆ ಇದ್ದಿದ್ದಿಲ್ಲ, ಆಮ್ಲೆಟ್ ಹಾಕಾಕ ಏನಾರ ಮಾಡಾಕ ಅದಕ್ಕೆ ತಗೊಂಡಿದ್ರಿ ಇದು.
ಹ್ಮ್ ಮಸ್ತ್ ಮಜಾ ಮಾಡಿ ಬಂದಾಳ್ರಿ ಮುಂಬೈಗೆ ಹೋಗಿ. ಏನ್ ಕೇಳ್ತೀರಿ, ಶಾಪಿಂಗ್ ಫುಲ್ ಜೋರ್ ಶಾಪಿಂಗ್ ಮಾಡಾಳ.
ಹಾ ರೀ,
ಎಲ್ಲ ತೋರ್ಸಿ ಏನ?
ಹಾ ತೋರಿಸ್ಬೇಕು, ಎಲ್ಲ ತೋರಿಸ್ತೀನಂತ್ರಿ.
ಭಾರಿ ಶಾಪಿಂಗ್ ಮಾಡಾಳ್ರಿ, ಮಸ್ತ್ ಮಸ್ತ್ ಶಾಪಿಂಗ್ ಮಾಡಾಳ.
ಲಾಗ್ ಬರ್ತೈತ್ರಿ ಅದ್ರದ್ದು.
ಆಲ್ರೆಡಿ ನೋಡಿರ್ತಾರ ಅವ್ರು ಮೋಸ್ಟ್ಲಿ, ಏನ ಇಲ್ಲ ಯಾರಿಗ್ ಗೊತ್ತು, ನೋಡಿರ್ಬೋದ್ರಿ ನೀವು, ಗೊತ್ತಿಲ್ಲ ಈ ವಿಡಿಯೋ ಯಾವ ಬರ್ತದೆ ಅಂತೇಳಿ.
ಹಾ
ನೋಡಿರ್ತೀರಿ ನೋಡಿರ್ತೀರಿ ನೋಡಿರ್ಲಿಲ್ಲ ಅಂದ್ರೆ ಹೋಗಿ ವಿಡಿಯೋ ನೋಡ್ಕೊಂಡ್ ಬರ್ರಿ.
ಹ್ಮ್ ನೋಡಿರ್ತೀರಿ. ಇವು ಒಂದೊಂದು ಎಲ್ಲ ಒಂದೊಂದು ರೆಸಿಪಿ ಮಾಡಿ ಇಟ್ಬಿಡ್ತೀನಿ.
ಹ್ಮ್ ಡನ್.
ಅಂದ್ರ ಒಮ್ಮೆ ರೋಸ್ಟ್ ಮಾಡಕ್ ಚಲೋ ಆಗತ್ತೆ ಅಲ್ಲ?
ಆಮ್ಯಾಗ ಒಮ್ಮೆ ರೋಸ್ಟ್ ಮಾಡ್ಬಿಡು. ಎಸ್, ರೋಸ್ಟ್ ಅಂದ್ರೆ ಏನ್ರಿ, ತವಾ ಮ್ಯಾಗ ಸ್ವಲ್ಪ ಬಿಸಿ ಮಾಡೋದು ಅಷ್ಟೇ ಅಷ್ಟೇ ರೀ, ಮತ್ತೆ ಏನಿಲ್ಲ.
ತವಾ ಮ್ಯಾಗ ಸ್ವಲ್ಪ ಬಿಸಿ ಮಾಡೋದ್ರಿ. ಹ್ಮ್ ನಿಂಗೆ ಚೀಸ್ ಹಾಕಿ ಕೊಡ್ ಮಾಡಿ ಮಾಡ್ಕೊಡ್ಲಿ.
ಚೀಸ್ ಐತೆನ ಹಾಕ್ಲ, ಮತ್ತೆ ಚೀಸ್ ಇದ್ರಿದ್ರು ಇನ್ನೂ ಸೂಪರ್ ಆಗತ್ತೆ ರೀ.
ಹ್ಮ್ ನೋಡು.
ಚೀಸ್ ಇತ್ತಪ್ಪ ಅಂದ್ರೆ ಅಲ್ಟಿಮೇಟ್ ಆಗುತ್ತೆ ಇನ್ನು.
ಹ್ಮ್ ಈ ಚೀಸ್.
ನಮ್ದೊಂದು ಸ್ವಲ್ಪ ಬೇರೆ ಟೈಪ್ ಆಗತ್ತೆ, ಹೌದಿಲ್ಲ?
ಹ್ಮ್
ಮಸ್ತ್ ರೀ. ಹಿಂಗೆ ಹಿಂಗೆ ಮಾಡ್ಕೊತಿರ್ಬೇಕ್ರಿ ಮನ್ಯಾಗ, ನಮಗೂ ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ.
ಏನ ತಿನ್ನಾಕ?
ಹೊರಗಿಂದ ಬರೀ ಹೊರಗಿಂದ ಹೋಗಿ ತಿನ್ನಕ್ ಆಗೋದಿಲ್ರಿಪ್ಪ ಅಲ್ಲ.
ಹ್ಮ್ ಹ್ಮ್
ಆ್ಯಕ್ಚುಲಿ ಏನ್ ಗೊತ್ತೇನ್ರಿ, ಮನ್ಯಾಗ ಹಿಂಗೆಲ್ಲ ಮಾಡ್ಕೊಂಡು ತಿಂದ್ರೆ ಚಲೋ. ಅವತ್ತು ನಮ್ಗೆ ಗೊತ್ತಿರ್ತೈತಿ ರೀ ಮನ್ಯಾಗ ಎಂಥ ಕ್ವಾಲಿಟಿ ಹಾಕಿವಿ, ಏನು ಹಾಕಿವಿ ಏನಿಲ್ಲ ಅದು ಗೊತ್ತಿರ್ತೈತಿ.
ಹೌದು. ಹ್ಮ್
ಹೊರಗಿಂದ ಏನೇನು ಹಾಕಿರ್ತಾರೆ, ಎಂಥದ್ದು ಹಾಕಿರ್ತಾರೆ ಗೊತ್ತಿರೋದಿಲ್ಲ.
ಆದ್ರೂ ತಿಂದು ಬರ್ತೀವಿ.
ಆದ್ರೂ ತಿಂದು ಬರ್ತೀವಿ. ಬಟ್ ಅದೇ ಮನ್ಯಾಗ ಮಾಡಿದ್ರೆ ಯಾಕೆ ಹಿಂಗೆ ಬರ್ತದ?
ಲಿಮಿಟೆಡ್ ಲಿಮಿಟೆಡ್ not.
ಹಂಗಲ್ಲ, ಮನ್ಯಾಗ ಮಾಡಿದ್ರೆ ಅದಕ್ಕೆ ತಿನ್ನಾಕ ತಿನ್ಬೇಕು.
ಹ್ಮ್ ಹ್ಮ್
ಮನ್ಯಾಗ ಮಾಡಿದ್ರೆ ಮನೆಗೆ ತಿನ್ನೋದ್ರಿ, ಮತ್ತೆ ಹೊರಗೆ ಹೋಗಿ ತಿನ್ನುವಂಥ ಏನು ಅವಶ್ಯಕತೆ ಇರೋದಿಲ್ಲಲ್ಲ.
ಹ್ಮ್ ಅದು ಕರೆ ಬಿಡ್ರಿ. ಚೀಸ್ ಇಕ್ಕಟ್ ಲಾಸ್ಟಿಗೆ ಹಾಕ್ತೀನಿ ಅಲ್ಲ, ಇವು ಅಷ್ಟು ಒಮ್ಮಲಿಗೆ ಎಲ್ಲ ಮಾಡ್ಕೋತೀನಿ.
ಹ್ಮ್ ಹ್ಮ್ ಮಾಡ್ಕೊಂಡು ಇಟ್ಕೋ. ಎಸ್, ಇದು ನೋಡ್ರಿ ಚೀಸ್ ಹಾಕಾಕತ್ತಾಳ ಈಗ ಮಸ್ತ್. ಇದು ಇದ್ರೆ ಇನ್ನೂ ಟೇಸ್ಟ್ ಬರ್ತೈತಿ.
ಐಸ್ ಆಗೈತ್ ನೋಡೋದು, ಐಸ್ ಆಗೈತ್ ನೋಡೋದು.
ಆ ಮತ್ತು ಇದ್ರೊಳಗೆ ಇಟ್ರೆ ಫ್ರೀಜರ್ ಒಳಗೆ ಗಟ್ಟಿ ಆಗೈತಿ. ಮತ್ತೆ ಐತಿಲ್ಲ ನೋಡು, ಮತ್ತೆ ಡೇಟ್ ಎಕ್ಸ್ಪೈರ್ ಆತ.
ಹಗ್ಗ ಹಗ್ಗ two thousand twenty five.
ಐತಿ ಐತಿ ಐತಲ್ಲ. Okay done.
ಇದು ಹೆಂಗೆ ಕಟ್ ಮಾಡೋದು?
ತೆಗಿಯೋದೈತ್ಲ, ತೆಗಿಯಾಕ ಬರ್ತೈತಲ್ಲ, ಅಲ್ಲೇ ಹಿಂಗೆ ತೆಗೆದು ಬಿಟ್ರೆ ಮುಗಿದು ಬಿಡ್ತೈತಿ.
ಹೌದು, ಮೂರು ಐತಲ್ಲ. ಏ ರಾಮ, ಬರಾತಿಲ್ಲಲ್ಲ,
ಈ ಕಡೆ ತೆಗೀಲಿ.
ಎಲ್ಲಿ ಕಾಣತಿಲ್ಲ. ಹಾಂ, ಇಲ್ಲಿ ಐತಿ.
ಹ್ಞೂ ಸಿಂಪಲ್ ಚೀಸ್ ಚಲೋ ಐತಿಲ್ಲ ನೋಡು.
ಚಲೋ ಐತಾ?
ಹ್ಞೂ
ಪ್ಯಾಕೆಟ್ದಾಗ ಹಾಕ್ಯಾರ, ಚಲೋ ಐತಿ ಅಂತ ಇದ್ದಮ್ಮ.
ಚಲೋ ಇರ್ತೈತಿ ಬಿಡು, ಇಲ್ಲ ಅಂತಲ್ಲ, ಚಲೋ ಐತಿ.
ಫುಲ್ ಹಾಕ್ಲಿ?
ಹ್ಞೂ ಮತ್ತು ಫುಲ್ ಹಾಕಿ ಹಂಗೆ ಹಾಕಿ ಇಟ್ಬಿಡು, ಅಂದ್ರೆ ಮಜಾ ಬರ್ತೈತಿ. ಬೆತ್ತ ನೋಡು, ಛೇ
ಓ ಶೇಟ್, ನೋಡ್ರಿ ಹಿಂಗಾತದ
ನೋಡ್ರಿ ಮಸ್ತ್ ಕಾಯಿ ಇಡ್ಬೇಕು. ಇಟ್ರೆ ಈಗ ಮಸ್ತ್ ಬಿಸಿ ಮಾಡಿದ್ರೆ ಏನು ಅನ್ಕೋತೀರಿ, ಜಬರ್ದಸ್ತ್ ಆಗ್ತೈತದ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅಂದ್ರೆ ಮಸ್ತ್ ಎಲ್ಲ ಕಡೆ ಹಿಂಗೆ ಫುಲ್ ಚೀಸ್ ಚೀಸ್ ಬರ್ತೈತಿ,
ಮಸ್ತ್. ಹ್ಮ್
Nice.
ತಿನ್ನಕ್ಕೆ ಅಲ್ಟಿಮೇಟ್ ಇರ್ತೈತಿ.
ಈಗ ಬಾಯ್ ಬಿಡಾತ.
ಹಾ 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 ಹೆಂಗಿದ್ಲಿ ಅಣ್ಣ ಮುಂಬೈ?
ಮಸ್ತ್ ಇತ್ತು, ಫುಲ್ಲು ಮಜಾ ಮಾಡಿ ನೋಡ್ರಿ.
ಮಜಾ ಮಾಡೋದಿಲ್ಲ. ಆ್ಯಕ್ಚುಲಿ ಹಂಗೆ ನೋಡೋದಂದ್ರೆ ನಾವು ಇನ್ನೂ ಮುಂಬೈ ಸರಿಯಾಗಿ ಅಡ್ಡಾಡಿಲ್ಲ, ಇನ್ನೂ ಅಡ್ಡಾಡ್ಬೇಕ್ರಿ.
ಸರಿಯಾಗ. ಹ್ಮ್
ನೆಕ್ಸ್ಟ್ ಟೈಮ್ ಹೋದಾಗ ಅಡ್ಡಾಡ್ತೀವಿ, ಯಾಕಂದ್ರೆ ಒಂದೇ ಟೈಮ್ಗಳೆಲ್ಲ ಅಡ್ಡಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಟೈಮ್ ಏನು ಪ್ಲಾನ್ ಮಾಡ್ತೀವಿ ಅಂದ್ರೆ ಬೈಕ್ ಐತಿ ಕಾಕರ್ದ, ಸೊ ನಾವಿಬ್ಬರೇ ಅಡ್ಡಾಡಕ್ಕೆ ಟ್ರೈ ಮಾಡ್ತೀವಿ ಬೈಕ್ ಮ್ಯಾಗ.
ಹಾ ಹಾ ನಾವ್ ಏನೇನೋ ಪ್ಲಾನ್ ಮಾಡ್ಕೊಂಡು ಹೋಗಿದ್ವಿ, ಅದು ಏನು ವರ್ಕ್ ಆಗ್ಲಿಲ್ಲ.
ಬಟ್ ಅದು ಯಾವುದೂ ವರ್ಕೌಟ್ ಆಗಿಲ್ಲ, ಯಾಕಂದ್ರೆ ಟೈಮ್ ಇರಲಿಲ್ಲ, ಅದು ಪ್ರಾಬ್ಲಮ್ ಐತಿ, ಟೈಮ್ ಇರಲಿಲ್ಲ ರೀ.
ಹ್ಮ್
ಹಾಗಾಗಿ ಸೊ ನೆಕ್ಸ್ಟ್ ಟೈಮ್ ಹಿಂಗೆ ರೀ ವರ್ಷಕ್ಕೊಮ್ಮೆ ಹೋಗ್ಬೇಕು ಅಷ್ಟೇ.
ಹ್ಮ್
ಯಾಕಂದ್ರೆ ಒಂದೇ ದಿವಸ ಒಂದೇ ಸರ್ತಿ ಹೋಗಿ ನೋಡಕ್ ಆಗೋದಿಲ್ಲ. ಏನಿಲ್ಲ ಮುಂಬೈ ನೋಡ್ಬೇಕಂದ್ರೆ ಪ್ರಾಪರಾಗಿ ಅಡ್ಡಾಡ್ಬೇಕಂದ್ರೆ ನಿಮ್ಗೆ ಹದಿನೈದು ದಿನ ಇರಬೇಕಾಗತ್ತೆ.
ಹೌದು. ಹ್ಮ್ ನಾವು ಎಂಟು ದಿನ ಹೋಗಿದ್ವಿ ರೀ.
ಹದಿನೈದು ದಿನ ಅಷ್ಟು ಟೈಮ್ ಇರ್ಲಿಲ್ಲ ರೀ. ಹ್ಞೂ ಅಂದ್ರೆ ಎಂಟು ದಿನ ಹೋಗಿದ್ವಿ, ಅದ್ರೊಳಗೆ ಒಂದಿನ ಹೋಗಕ್ಕೆ ಒಂದಿನ ಬರಕ್ಕೆ, ಸೊ ಆರು ದಿನ ಹೋಗಿದ್ದೆ ಹಂಗೆ ನೋಡೋದಂದ್ರೆ.
ಹ್ಮ್ ಹ್ಮ್
ಸೊ ಮತ್ತೆ ಕಂಟಿನ್ಯೂಸ್ ಡೈಲಿ ಡೈಲಿ ಅಡ್ಡಾಡಕ್ ಆಗುದಿಲ್ಲ ರೀ.
ಹ್ಮ್
ಪಾಪ ನಮ್ಮ ಮೌಸಿ ನಮ್ಮ ಕಾಕ ಅಡ್ಡಾಡಿದ್ರೆ ಪಾಪ ನಮ್ಮ ಮೌಸಿಗತ್ರ ಭಾಳ ತ್ರಾಸ ಆತ್ರ ನಮ್ಮ ಸಲುವಾಗಿ ಭಾಳ ತ್ರಾಸ ಆತ.
ಹೆವಿ ತ್ರಾಸ. ಹ್ಮ್
ಯಾಕಂದ್ರೆ ಅಡ್ಡಾಡಕ್ಕೆ ಭಾಳ ಕಾಲು ನೋಸಿದ್ ನಮಗೆ ಇಬ್ಬರು ಕಾಲು ನೋಸ್ತಾವ್ರಿ. ಅವ್ರಿಗೆ ವಯಸ್ಸಾಗೈತಿ ಅಂತರೊಳಗೆ ಅವ್ರು ಅಡ್ಡಾಡೋ ಅಂದ್ರೆ ಪಾಪ ನಮ್ಮ ಸಲುವಾಗಿ ಅಷ್ಟೆಲ್ಲ ದೂರ ಬಂದ್ರೆ.
ಹ್ಮ್ ಹ್ಮ್
ಅದಕ್ಕೆ ಏನು ವಿಚಾರ ಮಾಡೀವಿ, ನೆಕ್ಸ್ಟ್ ಟೈಮ್ ಹೋದೆವಪ್ಪ ಅಂದ್ರೆ ಇನ್ ಕೇಸ್ ಹೋದ್ರೆ ಸೊ ನಾವಿಬ್ರು ಅಡ್ಡಾಡ್ಬೇಕಂತ ಮಾಡೀವಿ ಪ್ಲಾನ್.
ಹ್ಮ್
ನಾವಿಬ್ರು ಬೈಕ್ ತೊಗೊಂಡು ಅಡ್ಡಾಡ್ತೀವಿ, ಸುಮ್ಮ ಯಾಕೆ ಅವ್ರಿಗೂ ತ್ರಾಸ ಅಂತ ಹೇಳಿ. ಮತ್ತೆ ಹೆಂಗ್ರಿ ಅವ್ರಿಗೆ ನಮ್ಮಂಗೆ ಇಂಟ್ರೆಸ್ಟ್ ಇರುದಿಲ್ಲ, ಅವೆಲ್ಲ ನೋಡ್ಬಿಟ್ಟಿರ್ತಾರೆ ಅವ್ರು.
ಹ್ಮ್ ಹಾ
ಹಿಂಗೆ ಹಿಂಗೆ ಎಷ್ಟು ಮಂದಿ ಬರ್ತಾರಲ್ಲ ಅವ್ರು ಎಲ್ಲರಿಗೂ ಅಡ್ಡಾಡ್ಸ್ಕೋತ ಹೋಗಿರ್ತಾರೆ, ಅವ್ರು ಅವ್ರಿಗೆ ಇಂಟ್ರೆಸ್ಟ್ ಇರುದಿಲ್ಲ. ಸೊ ಹೆಂಗಾಗ್ಬಿಡ್ತೈತೆ ಅಂದ್ರೆ ಜಸ್ಟ್ ನಮ್ಮ ಸಲುವಾಗಿ ಬಂದಂಗೆ ಆಗಿತ್ತು ಅವ್ರಿಗೆ ಪಾಪ.
ಹ್ಮ್
ಇನ್ನೊಂದೇನು ಪ್ಲಾನ್ ಇತ್ತು ಗೊತ್ತೇನ್ರಿ ನನಗೆ, ನಮ್ಮ ಕಾಕ ಫುಲ್ ನೈಟ್ ಡ್ಯೂಟಿ ಮಾಡ್ತಾರೆ, ಮುಂಬೈ ಫುಲ್ ಬೈಕ್ ಅಡ್ಡಾಡ್ತಿರ್ತಾರಲ್ಲ.
ಓ
ಸೊ ನಾ ಅವ್ರ ಜೊತೆ ಫುಲ್ ಒನ್ ನೈಟ್ ಫುಲ್ ಒಂದ್ ನೈಟ್ ಹೋಗ್ಬೇಕಂತಿತ್ತು. ಸೊ ನೆಕ್ಸ್ಟ್ ಟೈಮ್ ಅದು ಟ್ರೈ ಮಾಡ್ತೀನಿ ನಾನು.
ನಾ ಹೇಳ್ದೆ ಹಂಗ ಹೋಗ್ ಹೋಗ ಅಂತ ಹೇಳಿ.
ಹೌದು ಹೇಳಿದ್ರು, ಬಟ್ ನಾನು ನಿದ್ದೆ ಕ ಆಗಿರ್ಲಿಲ್ಲ.
ನನ್ಗಾರ ಕಳ್ಸಿದ್ರು.
ಹೋಗ್ಬೇಕಾದ್ರೆ ಹೆಂಗಾಗಿತ್ತು ಗೊತ್ತಿಲ್ಲ, ನಿದ್ದೆನೇ ಇರ್ಲಿಲ್ಲ.
ಹೌದು.
ಹೋಗ್ಬೇಕಾದ್ರೆ ನೀವು ನಾವು ಟ್ರೈನ್ ಫುಲ್ ರಿಸರ್ವೇಷನ್ ಮಾಡೋದು ನಿಂತು ಬಂದಿವ್ರಿ ನಾವು, ಯಾಕಂದ್ರೆ ನನ್ನ ಮಾಡಿರುವ ತಪ್ಪಿಗೆ ಹಂಗಾಗಿತ್ತು ಪ್ರಾಬ್ಲಮ್ ಆಗಿ ನಿದ್ದೆನೇ ಇರಲಿಲ್ಲ.
ಹ್ಮ್
ಸೊ ಅದಕ್ಕೆ ರೀಪ
ಎರಡು ಚೀಸ್ ಮಾಡಿ ಒಂದೇ ಇರ್ಲಿ.
ಎರಡು ಚೀಸ್ ಮಾಡಿ ನಾನು ನನಗೆ ಇನ್ನೊಂದು ಚೀಸ್ ಹಾಕ್. ಈಕಿ ಇಂಥವೆಲ್ಲ ಚೀಸ್ ಪೀಸ್ ಇಂಥವೆಲ್ಲ ನಾವು ಮಾಡ್ಕೊಡ್ತಾಳ್ರಿ, ಅಕ್ಕಿ ತಿನ್ನೋದಿಲ್ಲ. ಯಾಕೆ ಯಾರಿಗೆ ಗೊತ್ತಿಲ್ಲ ತಿನ್ನಲಿಲ್ಲ ನೀನು? ಅಕ್ಕಿ ಹೊಟ್ಟೆ ಅಕ್ಕಿ ಏನು ಮಾಡಿರ್ತಾಳ್ರಿ, ಅಕ್ಕಿ ತಿನ್ನೋದಿಲ್ಲ, ಅಕ್ಕಿ ಇಂಟ್ರೆಸ್ಟ್ ಇರಲಿಲ್ಲ, ನಮ್ಗೆ ಮಾಡ್ಕೊಡ್ತಾಳೆ.
ನಂಗೆ ಬೇರೆದವ್ರಿಗೆ ಮಾಡ್ಕೊಳಕ್ ಭಾಳ ಇಂಟ್ರೆಸ್ಟ್ ಇರ್ತೈತ್ರಿ. ಯಾಕಂದ್ರ ಭಾಳ ನಂಗೆ ಇಷ್ಟ ರೀ ಹಿಂಗೆಲ್ಲ ಮಾಡೋದು.
ಹ್ಞೂ ಮಾಡಕ್ಕೆ ಇಂಟ್ರೆಸ್ಟ್ ಆಕಿಗೆ, ಅಕ್ಕಿ ಮಾಡಿದ ಅಕ್ಕಿ ತಿನ್ನಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹಾ ಹಾ
ಆ ಬೇರೆಯವ್ರು ಮಾಡ್ಕೊಟ್ಟಿರ್ತಾಳ ಮತ್ತೆ. ಹಾಂ ಅದು ಏನು ಯಾರಿಗೆ ಗೊತ್ತಿರಪ್ಪ ಆಕಿಗೆ.
ಏನೇನ್ರಿಪ್ಪ ನಂಗೂ ವಿಚಿತ್ರ, ನಂಗೂ ಗೊತ್ತಿಲ್ಲ ಯಾಕಂತ ಹಂಗಂತ ಹೇಳಿ.
ಹ್ಞೂ
ಹಂಗ ಇನ್ನೊಂದು ಚೀಸ್ ಹಾಕಿ ಕೊಟ್ಬಿಡೋಣಂತ.
ಇನ್ನೊಂದೇನು ಗೊತ್ತೇನ್ರಿ, ಮುಂಬೈದಾಗ ಹೋಗಿದ್ಲಲ್ಲ, ಮುಂಬೈದಾಗ ನಮ್ಮ ಮೌಸಿ ಕಡೆ ನಂದ ಮೌಸಿ ಕಡೆ ಇದ್ದಾಗ ಫುಲ್ ವಟ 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 ಮಾತಾಡ್ತಿದ್ಲ. ಅದೇ ನಮ್ಮ ರೇಖಾ ಮೌಸಿ ಕಡೆ ನಮ್ಮ ವೈನಿ ಕಡೆ ಹೋದಾಗ ಬಾಯಾಗಿನೂ ಮಾತು ಬರ್ತಾವಲ್ಲ ಅನ್ನೋ ಕೂತಿದ್ಲ. ಯಾಕೆ ಹೇಳ್ರಿ, ಆಕಿಗೆ ಮರಾಠಿ ಬರುದಿಲ್ಲ, ಅವ್ರಿಗೆ ಕನ್ನಡ ಬರುದಿಲ್ಲ, ಇಟ್ಟು ಸೈಲೆಂಟ್ ಕೂತಿದ್ಲ. ಯಪ್ಪ ನಾನು ಅನ್ಕೊಂಡೆ ಆಕಿ ಬಂದಾಳಲ್ಲ ನನ್ನ ಜೊತೆ ಅನ್ಸಾತಿತ್ತು. ಅಷ್ಟು ಸೈಲೆಂಟ್ ಹುಡುಗಿ, ಫುಲ್ ಸೈಲೆಂಟ್,
ಏ ಮಾತಾಡಿನ್ರಿ ಸ್ವಲ್ಪ.
ಬರುದಿಲ್ಲಲ್ಲ ಪಟ ಪಟ ಮಾತಾಡಕ.
ಹ್ಮ್
ಅದಕ್ಕೆ ಅಷ್ಟಷ್ಟೇ ಎಷ್ಟು ಬೇಕಷ್ಟೇ.
ಹ್ಮ್
ಅದು ಇಶಾರ ಮೇ ಅಂದ್ರೆ ಅದು ಸೊನ್ನೆ ಮ್ಯಾಗ ಮಾತಾಡೋದ್ರಿ, ಅದು ಹಿಂಗ ಹಂಗ ಅಷ್ಟೇ, ಹಾ ಹಿಂಗ ಹಾ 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 ಇಷ್ಟ ಹಾ ಹ್ಞೂ ಹಾ ಖಲಾಸ್
ಹಾ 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 ಅವ್ರೇನಾದ್ರು ಹಾ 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 ಬಟ್ ಏನ್ ಗೊತ್ತ್ರಿ, ತಿಳಿತೈತಿ ಪಟ್ ಅಂತ ಮಾತು ಬರಲ್ರಿ, ಏನ್ ಮಾಡ್ಬೇಕ.
ಮಾತಾಡಕ್ ಬರೋದಿಲ್ಲ. ಅದೇ ನಮ್ಮ ಮೌಸಿ ಕಡೆ ಇದ್ದಾಗ, ನನ್ನ ಮೌಸಿ ಕಡೆ ಇದ್ದಾಗ ಇಟ್ಟು ವಟ ವಟ ಹಚ್ಚಿದ್ಲ, ಹೇಳ್ತೀನಿ ಅಟ್ ವಟ ವಟ ಹಚ್ಚಿದ್ಲ.
ಹ್ಮ್ ಯಾಕಂದ್ರ ನಂದ ಮೌಶಿಗೆ ಕನ್ನಡ ಮಾತಾಡ್ತಿದ್ರಿ, ಹಂಗಾಗಿ ಅವ್ರ ಜೊತೆ ಒಟ್ಟ ಒಟ್ಟ ಇವನ್ಲಿ ವಿಕಾಸ್ ಕಾಕ ಅವ್ರ ಜೊತೆನೂ ಮಾತಾಡ್ಬೇಕಾದ್ರ ಹಿಂದಿ ಒಳಗ ಮಾತಾಡ್ತಿದ್ದೆ.
ಹಾ ಹಾ ಅದು ಹಿಂದಿ ಬರೋದಿಲ್ಲ, ಈಕಿ ಹಿಂದಿನೂ ಬರೋದಿಲ್ಲ, ಆದ್ರೂ ಸುಮ್ಮನೆ ಟ್ರೈ ಮಾಡ್ತಿದ್ಲ.
ಹಾ ಟ್ರೈ ಮಾಡ್ತಿದ್ದೆ, ಬಟ್ ಕಲ್ಕೊಂಡ್ ಬಂದಿನ್ರಿ ನಾ.
ಸ್ವಲ್ಪ ಸ್ವಲ್ಪ ಕಲ್ತಾಳ, ಎರಡು ದಿವಸ ನೆನಪು ಬರ್ತಾಳ.
ಇವಾಗ ಕನ್ನಡ
ಯಾಕಂದ್ರೆ ನಾವು ಮನೆಗೆಲ್ಲ ಕನ್ನಡ ಮಾತಾಡ್ತೀವಿ ಈಗ ಇಲ್ಲಿ, ಹಂಗಾಗಿ ಈಗ ಮತ್ತೆ ನೆನಪು ಬರ್ಬಿಡ್ತಾಳ, ಏನ್ ಮಾಡಕ್ ಬರಲ್ಲ.
ಈಗ ಅವ ಮಾತಾಡ್ಸ್ಬೇಕಿಲ್ರಿ ನನ್ ಜೊತೆ.
ಅದು ಹೆಂಗಾಗತ್ತೆ ಗೊತ್ತೇನ್ರಿ, ಈಗ ನಾವಿಬ್ರು ಕನ್ನಡ ಮಾತಾಡ ಮಾತಾಡಿ ಇಷ್ಟು ರೂಢಿ ಆಗ್ಬಿಟ್ಟೈತಲ್ಲ, ನಾ ಈಕಿನ ಜೊತೆ ಬೇರೆ ಲ್ಯಾಂಗ್ವೇಜ್ ಮಾತಾಡಕತ್ರ ನಾ ಯಾವುದೋ ಬೇರೆ ಹುಡುಗಿ ಜೊತೆ ಮಾತಾಡಕತ್ತೇನೆ ಅನ್ಸತ್ತೆ, ಒಂಥರ ಅನಿಸ್ಬಿಡ್ತೈತೆ ಅದು. ಕರೆ ಊರಿ ಒಂಥರ ಅನಿಸ್ಬಿಡ್ತೈತೆ. ಈಕಿನೂ ಮರಾಠಿ ನನ್ನ ಜೊತೆ ಮಾತಾಡಕ್ಕಾಗೋದಿಲ್ಲ, ಈಕಿ ಮರಾಠಿ ಬಂದ್ರು ಮಾತಾಡೋದಿಲ್ಲ ಈಕಿ, ನನಗೆ ಗೊತ್ತೈತಿ.
ಹ್ಮ್
ಅಂದ್ರೆ ಇನ್ ಕೇಸ್ ಮುಂದೆ ಬಂತಪ್ಪ ಅಂದ್ರೆ ಈಕಿ ಮಾತಾಡೋದಿಲ್ಲ, ಯಾಕಂದ್ರೆ ನಮ್ಗೆ ರೂಢಿ ಆಗ್ಬಿಟ್ಟೈತಲ್ರಿ, ಮಾತಾಡೋದಿಲ್ಲ, ನಾವು ಕನ್ನಡ ಒಳಗೆ ಮಾತಾಡ್ತೇವೆ ನಾವು, ಹಂಗಾಗ್ಬಿಟ್ಟೈತಿ.
ಹ್ಮ್ ಮಾತಾಡಲ್ಲಪ್ಪ ನಾನು ನಿನ್ ಜೊತೆ ಹಂಗಿದ್ರು.
ಅಲ್ಲ ಬರೋದೇ ಇಲ್ಲ ಅದು, ಟ್ರೈ ಎಷ್ಟು ಸಲ ಅದು ಬರೋದೇ ಇಲ್ರಿ, ಅದು ಬೈ ಡಿಫಾಲ್ಟ್ ಬಂದೇ ಬಿಡ್ತೈತೆ, ಕನ್ನಡನೇ ಬಂದ್ಬಿಡ್ತೈತಿ.
ಹ್ಮ್ ಹೌದ್ರಿ, ಯಾಕಂದ್ರ ನಾವು ಅವಾಗಿಂದ ಮಾತಾಡ್ಕೋತ ಬಂದ್ವಿ.
ನಾವು ಕನ್ನಡವಾಗಿ ಮಾತಾಡ್ಕೋದು ಬಂದಿರೋ ಹಂಗಾಗಿ ಕನ್ನಡನೇ ಬಂದ್ಬಿಡ್ತೈತಿ ಅದು.
ಹ್ಮ್ ಮೂರಾದು.
ಇಲ್ಲಿ ನೋಡ್ರಿ ಮೂರು ಮಾಡಿಟ್ಟಾಳ, ಇನ್ನೂ ಮಾಡಿಡ್ಬೇಕು.
ಹ್ಮ್ ಇನ್ನೂ ಎರಡು ಆಗ್ಯಾವು.
ಹ್ಞೂ
ಈಗ ಹ್ಮ್ ಬರ್ತಾವೆಲ್ಲ ಆಲ್ಮೋಸ್ಟ್.
ಎಲ್ಲರಿಗೂ ಎರಡು ಎರಡು ಬರ್ತಾನೆ. ಹ್ಞೂ
ಮತ್ತೆ ಆಮೇಲೆ ಇದು ತಿಂದು ಊಟ ಮಾಡೋದ್ರಿ.
ಅನ್ನ ಐತೆ, ಚಪಾತಿ ಐತೇನೆ ಇಲ್ಲ?
ಚಪಾತಿ ಇಲ್ಲ ಇವಾಗ, ಚಪಾತಿ ಇಲ್ಲ ಸಂಬಂಧ ಅಕ್ಕಿ ಮಾಡತ್ತೀನಿ.
ಓ ಅನ್ನ ಐತೇನೆ ಇವತ್ತು?
ಹ್ಮ್
ಮಸ್ತ್ ಒಗ್ಗರಣೆ ಅನ್ನ ಐತಿ. ರೊಟ್ಟಿ ತಿನ್ಬೇಕು ಅನ್ಸತೈತ್ಲಿ ಯಾಕೋ, ಯಾರಿಗ್ ಗೊತ್ತಪ್ಪ, ರೊಟ್ಟಿ ತಿನ್ಬೇಕು ಅನ್ಸತೈತಿ.
ಯಾಕ ನಾಳೆಗೆ ಮಾಡ್ತೀವ? ನಾಳೆ ಇಡ್ಲಿ ಐತಿ.
ಓಹೋ ನಾಳೆ ಇಡ್ಲಿ ಸೂಪರ್ ಚಲೋ ಮಾಡಿದ್ರಲಿಪ್ಪ.
ಇಡ್ಲಿ ಐತಿ.
ನಾಳೆ ಇಡ್ಲಿ ಮಾಡಿ ಇಡ್ಲಿನ ತಿನ್ಬೇಕು ಅನ್ಸತೈತಿ, ಇಡ್ಲಿನ ತಿನ್ಬೇಕು ಅನ್ಸತೈತಿ ಅಂದೆ.
ಯಾಕ ಎಲ್ಲಿ? ಓಹೋ.
ಅಯ್ಯೋ ನಮ್ಮ ವೈನಿಕ್ ಹೊರಗೆ ಡೋಕ್ಲಾ ಭಾರಿ ಮಾಡಿದ್ರಲಿಪ್ಪ. ಅಶ್ವಿನಿ ಮಸ್ತ್ ಡೋಕ್ಲಾ ಮಾಡಿದ್ರು ಹೇಳ್ತೀನಿ, ಭಾರಿ ಆಗಿತ್ತು.
ಹ್ಮ್ ಅಶ್ವಿನಿ ಮಾಮಿ
ಫುಲ್ ಸ್ಪಂಜ್ ಇದ್ದಂಗೆ ಆಗಿದ್ದು ಜಬರ್ದಸ್ತ್.
ಸಾಫ್ಟ್. ಹ್ಮ್
ನಾ ಇವನ್ ಹೊರಗೂ ಅಂತಂದಿಲ್ರಿ, ಹೊರಗೆ ನಾ ಒಂದ್ಸಲ ಮುಂಬೈದಾಗ ಒಂದ್ಸಲ ಹೊರ ತಿಂದಿದ್ದೆ, ಬಟ್ ಅಲ್ಲಿ ಸ್ವಲ್ಪ ಗಟ್ಟಿದ್ದು. ಬಟ್ ಇವ್ರ ಅಶ್ವಿನಿ ಮಾಡಿದ್ರಲ್ಲ ಫುಲ್ ಸ್ಪಂಜ್ ಇದ್ದಂಗ್ರಿಪ್ಪ, ಮಸ್ತ್ ಮಾಡಿದ್ರು, ಅಲ್ಟಿಮೇಟ್ ಮಾಡಿದ್ರು ಭಾರಿ.
ಫುಲ್ಲು. ಹ್ಮ್ ಹ್ಮ್ ನಂಗೂ ಭಾಳ ಇಷ್ಟ ಆತ.
ಹ್ಮ್
ಬಟ್ ಅವು ಇಷ್ಟ ತಿನ್ರಿ ಹೊಟ್ಟಿ ತುಂಬಿಡ್ತದ.
ಹ್ಮ್ ಆದ್ರೂ ನಾ ತಿಂದಿಲ್ಲಪ್ಪ, ನಾ ಸುಮ್ಮನೆ ತಿಂದೆ, ಒಂದು ಆರು ಏಳು ಪೀಸ್ ತಿಂದ
ನಾಲ್ಕು ಪೀಸ್ ನಂಗೂ ಅಷ್ಟೇ ಹಾಕಿದ್ರಿ ಅವ್ರ ಮಾಮಿ.
ನಾ ಚಲೋ ತಿಂದೀನಿ. ಹ್ಮ್ ಇನ್ನು ಮಾಡ್ಲಿ ಡೋಕ್ಲಾ.
ಹ್ಮ್ ತೊಗೊಂಬರ್ಬೇಕಿತ್ತು ನೋಡು.
ಏನು ಇಲ್ಲೇ ಸಿಗ್ತಾವೆಲ್ಲ, ಇಲ್ಲೇ ಸಿಗ್ತಾವೆಲ್ಲ.
ಅದು ಹಿಟ್ ಹಿಟ್ಟ ಹಂಗಿದ್ರೆ ಓಕೆ ಮಾಡೋಣಲ್ಲ ಮನ್ಯಾಗ.
ಹ್ಮ್ ಮಾಡ.
ನಾಳೆ ಮಂಡೆ ಮಂಡೆ ಮಾಡ್ಲಿ ನಾಷ್ಟಾಕ?
ಹ್ಮ್ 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 ಮೊದಲ ನಾಷ್ಟಕ್ಕೆ ಮಾಡ್ಬೇಡ, ಮೊದಲು ಟ್ರೈ ಮಾಡ.
ಹಾಂ
ಏನ ಆಮ್ಯಾಗ ಕೆಡ್ತಪ್ಪ ಅಂದ್ರೆ ಎಲ್ಲ ನಾಷ್ಟ ಹೋಗಿದ್ದಿರ್ತೀನಿ. ಫಸ್ಟ್ ಬರೀ ಟ್ರೈ ಮಾಡ.
ಮಾಡ್ತೀನಿ ನಾನು, ಮಾಡ್ತೀನಿ ನಾನು.
ಮಾಡಿ ಯಾವಾಗ್ರ ಮಾಡಿ.
ಫಸ್ಟ್ ಟೈಮ್ ಮಾಡಿದ್ನಂದ್ರೆ ಸಾಕು ಬರ್ತೈತದು.
ಹೌದು ಬಿಡು, ಇಲ್ಲಿವರೆಗೂ ಈಕೆ ಏನು ಐಟಮ್ ಮಾಡಾಳ್ರಿ ನಮ್ಮ ಮನ್ಯಾಗ, ಎಲ್ಲ ಫಸ್ಟ್ ಟೈಮ್ ಮಾಡ್ಯಾಳ, ಆದ್ರೆ ಎಲ್ಲ ಮಾಡ್ಯಾಳ.
ಅದೇ ಮತ್ತೆ ಒಂದ್ಸತಿ ಕೆಟ್ಟೈತಿ ಅದು ಒಂದ ನೋಡ್ರಿಪ್ಪ. ಅದು ಏನದ ಮಶ್ರೂಮ್.
ಯಾವ್ದದು? ಹಾ ಮಶ್ರೂಮ್ ಒಂದ್ಸಲ ಕೆಟ್ಟಿದ್, ಮಶ್ರೂಮ್ ಕೆಟ್ಟಿದಿಲ್ರಿ. ಆ್ಯಕ್ಚುಲಿ ಏನಾಗಿತ್ತು ಗೊತ್ತೇನ್ರಿ, ಅದ್ರೊಳಗೆ ಭಾಳ ಮಸಾಲೆ ಹಾಕ್ಬಿಟ್ಟಿಲ್ಲ, ಬರೀ ಮಸಾಲೆ ಮಸಾಲೆನೇ ಹಾಕ್ಬಿಟ್ಟಿತ್ತು ಅದು.
ಹ್ಮ್
ಆ್ಯಕ್ಚುಲಿ ಮಶ್ರೂಮು ಬೆಸ್ಟ್ ಆಗಿತ್ತು, ಬಟ್ ಮಸಾಲೆ ಭಾಳ ಹಾಕ್ಬಿಟ್ಟಿಲ್ಲ. ಆಯ್ತು, ಎಸ್ ಹಿಂಗೆಲ್ಲ ಮಾಡಿಟ್ಟ ನೋಡ್ರಿ.
ಎಸ್.
ಗುಡ್ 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 ಗುಡ್.
ಇವೆರಡು ಚೀಸ್, ಇವೆರಡು ಅಜ್ಜಿಗೆ, ಇವೆರಡು ಅಜ್ಜಾರಿಗೆ, ಇವೆರಡು ನಿನಗ.
ಹ್ಞೂ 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 ಮತ್ತು ಚೀಸ್ ಐತಂದಲ್ಲ ಅದು.
ನಿನಗೂ ಐತಿ.
ನೆಕ್ಸ್ಟ್ ಏನು ಮಾಡೋದು ಈಗ?
ಹ್ಮ್ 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 ಮತ್ತದು ತವಾ ಏನು ಅಂಟ್ಕೊಂಡು ಹೋತೈತದು.
ರೋಸ್ಟ್ ಮಾಡಿದ್ರಿ, ಸ್ವಲ್ಪ ಬಿಸಿ ಮಾಡೋದು ಅಷ್ಟೇ. ಅದಕ್ಕೂ ಬಟರ್ ಹಚ್ತಿ. ಹ್ಞೂ ಹ್ಞೂ ಹ್ಞೂ
ಹ್ಮ್
ಹ್ಞೂ
ಫಸ್ಟ್ ಚೀಸದ ಆಮೇಲೆ ಮಾಡ್ಕೊಡ್ತೀನಿ ಲಾಸ್ಟಿಗೆ.
ಹ್ಞೂ ಹ್ಞೂ
ಓಕೆ.
ನೀವು ಹೆಂಗೆ ಅಂತೀರಿ ಹಂಗೆ ರೀ, ಹಿಂಗೆ ಹಾಕ್ಬಿಡ್ದು ನೋಡ್ರಿ, ಮುಗೀತು.
ಹ್ಞೂ ಹ್ಞೂ ಬಿಸಿ ಆಗತ್ತೆ.
ಅದು ಮತ್ತೆ ನಡುವೆ ಬರ್ತೈತೆ ಅದು, ನಡುವೆ ಬರ್ತೈತಿ ನೀ ಏಟ್ ಹಾಕಿದ್ರು.
ಹ್ಞೂ ಹ್ಞೂ
ಹ್ಞೂ
ಜೋರು ಐತಿಲ್ಲ?
ಹ್ಞೂ ಭಾಳ ಶುರು ಇಡಕ್ಕೆ ಹೋಗ್ಬೇಡ. ಐದು ಅದೇ ಇರಲಿ ಇರು, ಇನ್ನೂ ಸ್ವಲ್ಪ ಆಗಲಿ.
ಹ್ಞೂ ನಿಂಗೆ ಗೊತ್ತಾಗತ್ತ?
ನನಗೆ ಗೊತ್ತಿಲ್ಲಪ್ಪ.
ಮೊನ್ನೆ ಹೆಂಗೆ ಆತಿ
ಆಯ್ತು ಹೊಳಸ್.
ನೋಡ ಆತೀನಿ.
ಹ್ಞೂ ಹೊಳಸ್. ಅಯ್ಯಪ್ಪ ಎಷ್ಟು ಜೋರು ಇಟ್ಟಾಳ ನೋಡ್ರಿ ಈಕಿ. ಹೋಗಿರ್ಬೇಕು ಸುಟ್ಟದು, ತೆಗಿ ಸಾವಕಾಸ್ಲಿ ಎಲ್ಲ ಸರ ಒಳಗಿಂದ ಹೊರಗೆ ಬರ್ಸಿರ್ತೀನಿ.
ಅವು ಇದು ಇರ್ತಾವಲ್ಲ, ಅವಕ್ಕೇನಂತಾರ, ಅವು ಇರ್ಬೇಕಿತ್ತು ಅಂದ್ರೆ ಚಲೋ ಆಗ್ತಿತ್ತು.
ಹ್ಞೂ ಅವು ಅವು ಇರ್ಬೇಕಾಗಿತ್ತು ರೀ. ಹ್ಞೂ ಅವು ಸಿಂಗಲ್ ಸಿಗ್ತೈತಲ್ಲ ಹಿಂಗೆ ಸಿಂಗಲ್ ಹಿಂಗೆ ಹಾಕಿ ಹಿಂಗೆ ತಿರುಗಿಸಿ ಇಟ್ಬಿಡ್ತಾರೆ, ಅದು ಒಂದು ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದು sandwich ಮಾಡೋ sandwich ಮೇಕರ್ಸ್ ಇರ್ತೈತೆ ರೀ.
ಹ್ಞೂ ಅದೇ ಇರ್ತೈತ್ರಿ.
ಇರಲಿ, ನೆಕ್ಸ್ಟ್ ಟೈಮ್ ತೊಗೊಂತನ್ರಿ.
ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ್ರಿ.
ಇದು ಚಲೋ ಮಾಡಿದ್ಲಪ್ಪ ನೆಕ್ಸ್ಟ್ ಟೈಮ್ ಕೊಡಿಸ್ತೇನೆ. ಹ್ಞೂ
ಆತ.
ಕಡೆ ಏ ಹಂಗೆ ಮಾಡೋದು ಹೋದಿತ್ತೀನಿ ಅಟ್ ನೀ ಹಂಗೆ ಶಕ್ತಿ ಹಾಕಿ ಯಾಪ್ರಿ ಶಕ್ತಿ ಹಾಕಿ ಹೊಳಸ್ತಾಳ ಗೊತ್ತೇನ್ರಿ ಅದು ಏನೇನೆ ಹಂಗಾದ್ರೆ ಹೋಗೇ ಬಿಡ್ತದ ಅದು.
ಶಕ್ತಿ ಹಾಕಿ ಮಾಡೋದು
ಸಣ್ಣಗೆ ಸೊಕಾಸ್ ತಿರ್ಗಿಸ್ಬೇಕು ಅದು. ತಿರ್ಗಿಸ್ಬೇಕು ಬಿಡು, ಹಂಗೆ ಇಟ್ಬಿಡು. ಮತ್ತೆ ಬಿಸಿ ಬಿಸಿ ಇರ್ತೈತಿ ಅವ್ರಿಗೆ ಹೇಳು, ಬಿಸಿ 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 ಇರ್ತೈತಿ ನೋಡ, ಮಮ್ಮಿ ತಿನ್ನಕ್ಕೆ ಬಿಡುದಿಲ್ಲ.
ಅಜ್ಜಾರಿ. ಹ್ಮ್
ಸ್ವಲ್ಪ ತಣ್ಣಗಾಗ್ಲಿ, ತಣ್ಣಗಾದ್ಮೇಲೆ ಕೊಡು.
ಹ್ಮ್
ನಾವೆಲ್ಲ ಬಾಯಿ ಸುಟ್ಕೊಂಡಿವ್ರಿಪ್ಪ ಮೊನ್ನೆಯಲ್ಲಿ,
ಹೌದ್ರಿ, ನಮ್ಗೆ ಗೊತ್ತೇ ಇಲ್ಲ, ಹಂಗ ಬಾಯಾಗ ಇಡಕ್ ಹೋದ್ವಿ.
ಬಾಯಿನೇ ಸುಟ್ಟು ಹೋತ. ಆ್ಯಕ್ಚುಲಿ ಏನ್ರಿ, ಬ್ರೆಡ್ಡಿಗೆ ಬರೀ ಸ್ವಲ್ಪ ಬಟ್ರ್ ಹಚ್ಚಿ ತಿಂದ್ರೆ ಸಾಕು, ಟೇಸ್ಟ್ ಬಂದ್ಬಿಡ್ತೈತಿ, ಮಸ್ತ್ ಟೇಸ್ಟ್ ಬರ್ತೈತಿ.
ಹ್ಮ್
ಆಹಾ ಏನು ಸ್ಮೆಲ್ ಬರ್ತೈತಿ ನೋಡ್ರಿ, ಬಟ್ರ್ ಬ್ರೆಡ್ ಮಸ್ತ್ ಟೇಸ್ಟ್ ಬರ್ತೈತಿ.
ಹ್ಮ್
ಅದ್ರೊಳಗೆ ತುಪ್ಪ ಹಚ್ಕೊಂಡತ್ರ ಇನ್ನೂ ಮಸ್ತ್ ಟೇಸ್ಟ್ ಬರ್ತೈತಿ.
ಹ್ಮ್
ನನಗೆ ತುಪ್ಪ ಬ್ರೆಡ್ ಹಿಂಗೆ ರೋಸ್ಟ್ ಮಾಡ ಮಾಡ್ತಾರಲ್ಲ, ನನಗೆ ಭಾಳ ಇಷ್ಟ ಆಗುತ್ತೆ.
ಕಟ್ ಮಾಡ್ಕೊಡ್ಲಿ ಅದನ್ನ ಅಜ್ಜರಿಗೆ ಹಿಂಗತೆ ಬಿದ್ರಿ ಏನಾಗ್ತೈತಿ
ಮಸ್ತ್. ಹಾಂ ಕಟ್ ಮಾಡ ನೋಡ್ರಿ ಹೆಂಗೆ ಹೊಳಸ್ತಾಳ, ಕಪಕ್ಕತ್ತ ಹೊಲಸ್ತಾಳ. ತೂತೆ ಹಾಕಿದ್ಲ ಅದಕ್ಕೆ.
ತೂತದ ಬಿದ್ದೈತ ಅವಾಗೆ ಸಾವಕಾಶ ಹಾಕ.
ಮಂಗಿ ಸಾವಕಾಶ ಮಾಡ ಹಂಚ್ತಾಳ್ರಿ.
ಹ್ಮ್
ಎಲ್ಲಿ ಉಚಿತ ಏನು ಮಾಡ್ಬೇಕಂತೇಳಿ. ಎರಡು ತಗೋ, ಎರಡು ಚಮಚ ತಗೊಂಡು ಹೊಳಸಲ್ಲ,
ಎರಡು ಇಂಥದ್ದು ಇಲ್ಲ ಇನ್ನೊಂದು.
ಇನ್ನು ಚಮಚ ತಗೋ ನಾರ್ಮಲ್. ಓ ನೋಡ್ರಿ ಎಷ್ಟು ಮಸ್ತ್ ಮಾಡಾಳ. ಏ ಹೇ ಜಬರ್ದಸ್ತ್. ಇದು ಇದು ಹೇಗೇನ ಇದ್ರೊಳಗೆ ಚೀಸ್ ಅದ ಇದ್ರೊಳಗೆ ಇಲ್ಲ
ಹ್ಮ್ ಇದ್ರಾಗ ಅಜ್ಜಾರಿ ಕೊಡೋದನ್ನು
ಹಂಗ ನನಗೆ ಕರೆದಿಲ್ಲ ಮಂಗೆ ಮತ್ತೆ.
ನಾ ತೋರ್ಸಾಕ ಟೇಸ್ಟ್ ಮಾಡಾಕ
ನಡ್ರಿ ಪಪ್ಪ ಕೊಡು ಮತ್ತೆ ಇಡಿ. ಮಸ್ತ್ ಜಬರ್ದಸ್ತ್ ಮಾಡ ಬಿಡ್ರಿ.
ಈಗ ಚೀಸದ್ ಮಾಡಾಕ ಬಾ.
ಎಸ್, ಈಗ ಚೀಸದ್ ಮಾಡತ್ತವ. ಓಕೆ, ಅದು ಚೀಸ್ ಕರೆಕ್ಟ್ ಐತಿಲ್ಲ ನೋಡಿ ಬರೋದು ಕರೆಕ್ಟ್ ಐತೆ.
ಕರೆಕ್ಟ್ ಐತಿ, ಯಾಕೆ ಕರಗಲ್ಲ? ಹ್ಮ್ ಕರಿಗ್ ಬೀಳ್ತೈತೆ ತಗೋ ಅದು, ಯಾಕೆ ಟೆನ್ಷನ್ ಮಾಡ್ತಿ?
ಹ್ಞೂ ನಾ ಯಾಕೆ ಟೆನ್ಷನ್ ಮಾಡ್ಕೊಳ್ಳಿ, ಯಾವ ಕರಗಿ ಬಿದ್ರೆ ಸಾಕು.
ಇಲ್ಲಿ ಬೀಳ್ತೈತೆ ನೋಡಿ ತಾಳ ಕರಿಗಿಲ್ಲಿ ನಿನಗೆ ಹಾಕಿನ.
ಹ್ಞೂ ಹ್ಞೂ ಕರಗ ಆತೈತನ? ಎಸ್, ಯಾರಿಗೆ ಗೊತ್ತು ನೋಡಂಬ್ರಿ. ಕರಗದ್ರೆ ಚಲೋ ಐತಿ.
ಹ್ಮ್
ಭಾಳ ಜೋರು ಇಡ್ಬಾಡ್ಲಿ, ಸುಡ್ತೈತಿ ಮಂಗೆ.
ಹ್ಮ್ ಸುಡಲ್ಲ ಆಳ
ಭಾಳ ಜೋರು ಇಟ್ರೆ ಕರಗೋದಿಲ್ಲ.
ಕರಗತ್ತೆ.
ಏನು ಸಣ್ಣ ಫ್ಲೇಮ್ ಇಟ್ರೆ ಕರಗ್ತೈತದ.
ಹ್ಮ್
ಹಾಂ, ಜೋರು ಇಟ್ರೆ ಸಣ್ಣ ಫ್ಲೇಮ್ ಇಡ್ಬೇಕದು. ಹ್ಞೂ ಹಾಡು ನೋಡಮ್ಮ.
ಅದು ಸಾಂಗ್ ಯಾರ್ದು ಎಲ್ಲೋ ಕೇಳಿನಿ, ಅದಕ್ಕೆ ಬರತೈತೆ ಅದು ಬಾಯಾಗ. ಏನಂದಿ?
ಆ ಚೀಸ್ ಕರ್ಗೋ ಚಕ್ಕರ್ ಒಳಗೆ ಆ ಬ್ರೆಡ್ ಸುಟ್ಟೈತೀನಿ, ಮತ್ತೆ ಏನಾಗತ್ತದ ಈಗ?
ಹ್ಮ್ ಕೊಡಲ್ಲ ಆಳ.
ಆ ಕಡೋತ ಆ ಕಡೋತ ಇಲ್ಲಿ ಐತಿ, ಇಲ್ಲಿ ಇಲ್ಲಿ ಪ್ಲೇಟ್ ಇಲ್ಲ.
ಯಾಕಡೆ ಐತೆ ನಿನ್ ಪ್ಲೇಟ್? ವರ್ಷಿದಿ ಶೀ ನಾವಲ್ಲ ನನ್ ಕರ್ಮ.
ಎಲ್ಲೈತಿ ವರ್ಸಾಕ? ಏನೈತಿ ಏನೈತಿ ನಾವು ವರ್ಸಾಕ?
ಅಲ್ಲೈತ್ ನೋಡ್ ತಗೋ ಅರ್ಬಿ.
ಯಾವ್ದು ಅರ್ಬಿ ತಗೋಬೇಕವ? ಈ ಪ ಇವು ಅರ್ಬಿ ನೋಡಿದ್ರೆ ಈಗ ನೋಡ್ರಿ, ಇವು ಅರ್ಬಿ ನೋಡಿ ಒರ್ಸೋದತ್ತಿ ಇವು. ಇವು ವರ್ಸಾಕತ್ರ ತಿನ್ನಾಕ ಮನಸ್ಸು ಬರುದಿಲ್ಲ. ಇಂಥ ಅರ್ಬಿ ಒರೆಸಿ ಕೊಡ್ತಾರ. ಹೆಂಗ್ ಒರೆಸ್ಲಿಲ್ಲ ಇಡೀ ನೀವು ಒರ್ಸು ಒಂದ್ ಸ್ವಲ್ಪ.
ತೊಳ್ದಿನ್ಲೇ ಚಿನ್ನಿ.
ಮೊದ್ಲ ಸ್ವಚ್ಛತಲ್ರಿ ಪಟ್ಟ ಹಾಟಿದು, ಈಗ ಹೊಲಸಾತು. ಚೀ ಚೀ ಬೇಡ ಬೇಡ.
ಹೇಳಿ
ಯವ್ವೋ ಶಿವ,
ಹೇ ಅಜ್ಜಿ ತಗಡ
ಕೆಟ್ಟ ಹೊಲಸು ಮಾಡಿದ್ಲಿರಪ್ಪ.
ಅಜ್ಜಿರಿ ನೀವು ತಗೋಬರ್ರಿ.
ಎಸ್, ಈಗ ನೋಡ್ರಿ ಮಸ್ತ್ ಜಬರ್ದಸ್ತ್ ಕಟ್ ಮಾಡತ್ತವ. ಚೀಸ್ ನೋಡಂಬ್ರಿ ಹೆಂಗೈತಿ ಒಳಗಿಂದ. ಹಿಂಗೆ ಕಟ್ ಮಾಡಿದ್ರೆ ಏನಾಗುತ್ತೆ ರೀ, ಸ್ವಲ್ಪ ಜಲ್ದಿ ತಣ್ಣಗಾಗತ್ತೆ, ಬಿಸಿ ಬಿಸಿ ತಿನ್ನೋಕ್ಕಾಗಲ್ಲ. ಓ ಹೋ ಹೋ ಹಾ, ಮಸ್ತ್ ಆಗೈತೆ ಅಂತ ಕೇಳ.
ಏನ್ರಿ ಅಜ್ಜಾರಿ, ಚಲೋ ಆಗ್ಯದ್ರಿ? ನೋಡ್ರಿ.
ಫುಲ್ ಖುಷಿ ಆದ್ರ ಪಪ್ಪ ಪಪ್ಪ ಫುಲ್ ಖುಷಿ ಹಿಂಗೆ ಹಿಂಗೆ ಮಾಡತ್ತ ಅಂದ್ರೆ ಭಾರಿ ಇಷ್ಟ ಆಗೈತೆ ನಂಗೆ. ಏ ಹೇ ಪಾಸ್. ನಾ ನಿನಗೊಂದು ಏನೋ sandwich ಮೇಕರ್ ಕೊಡಿಸ್ತೀನಿ ರೀ ಈಗ ನಾನು.
ಹಾಂ, ಕೊಡೋ ಸರ್.
ಗುಡ್ ಗುಡ್. ಪಪ್ಪ ಖುಷಿ ಆದ್ರೆ ಮುಗಿಯುತ್ತೆ, ಫುಲ್ ಖುಷಿಲಿ ತಿನ್ನತ್ತಾರ.
ಹ್ಞೂ,
ಖರೆ ಖರಸ.
ಹ್ಞೂ, ಫುಲ್ ಖುಷಿಯಾಗ್ಯಾರ ಕರೀದು.
ಖುಷಿಲಿ
ಏ ಮಸ್ತ್, ಇನ್ನೊಂದು ಕೊಡು.
ಇನ್ನೊಂದು ಕೊಡ್ರಿ.
ಆದ್ರೆ ಆಗ್ಲಿ ಬಿಡು.
ಜಬರ್ದಸ್ತ್.
ನೋಡ ಆರೇತನದು ಸಾಸು.
ಇಲ್ಲ, ಇನ್ನೂ ಆರಿಲ್ಲ.
ಅಜ್ಜಿರಿ ಸಾಸ್ ಕೊಡ್ಬೇಕಿಲ್ರಿ ಅಜ್ಜಾರಿಗೆ, ಕೇಳ್ರಿ.
ಓಹೋ, ಮಸ್ತ್ ಆಗೈತೆ ನೋಡ್ರಿ ಇದು. ತಂಪು ಇದು, ತಣ್ಣಗಾಗೈತಿ.
ತಂಪು
ಟೇಸ್ಟ್ ಮಾಡ್ತೀನಂತೆ.
ಸಾಸ್ ಕೇಳ್ರಿ ಅಜ್ಜಿ.
ಹ್ಮ್, ಏನು ಸೂಪರ್ ಮಾಡಿಲ್ಲ ಇದೀನಿ,
ಖರೆ.
ಅಲ್ಟಿಮೇಟ್ ಆಗೈತಿ, ಸೂಪರ್ ಆಗೈತಿ.
ಹ್ಞೂ,
ಇನ್ನೂ ಸ್ವಲ್ಪ ಖಾರ ಹಾಕ್ಬೇಕಾಗಿತ್ತು, ಬಟ್ ಅಲ್ಟಿಮೇಟ್ ಆಗೈತಿ.
ಮೊನ್ನೆ ಸ್ವಲ್ಪ ಹಾಕಂದಲ್ಲಪ್ಪ, ಅದಕ್ಕೆ
ಹ್ಮ್,
ಟಮಾಟಿ ಸಾಸ್ ಏನ್ ಬ್ಯಾಡ ಅಂತ, ಹಂಗೆ ಚಲೋ ಹತ್ತಾಕತ್ತೈತ.
ಆಹಾ, ಸೂಪರ್ ಮಾಡ್ರಿ, ಜಬರ್ದಸ್ತ್ ಮಾಡಲ್ಲ.
ಇಲ್ಲ ಇಲ್ಲ,
ಇಲ್ಲ, ಖಾರನೂ ಬರೋಬ್ಬರ ಐತಿ.
ಖಾರ ಬರಬರಿ ಐತಿ.
ಹ್ಮ್,
ಟಮಾಟಿ ಸಾಸ್ ಬೇಡ ಅಂತ, ಹಂಗೆ
ಹೌದು,
ಮಸ್ತ್ ಆಗೈತ್ರಿ, ಜಬರ್ದಸ್ತ್ ಆಗೈತಿ.
ಚಲೋ ಆಗೈತಂತ.
ನೀವು ತಗೋರಿ, ಅಲ್ಲೇ ನೋಡ್ರಿ.
ಹ್ಮ್, ತಗೊಂಡ್ಬಿಡು.
ಅವ್ರು ಹೇಳ್ತೇನೆ ತಡಿ.
ಇದು ಆಗತ್ತೆ ಆಮೇಲೆ. ಏನು ಮಸ್ತ್ ಮಾಡ್ಯಾಳ್ರಿಪ್ಪ, ಅನ್ನೋದು ಮಾಡ್ಯಾಳ. ಏ ಎಲ್ಲಿ ಹೋಟೆಲ್ ಗಿಟೆಲ್ ಬೇಕೇ ಇಲ್ರಿ, ಹಿಂಗೆ ಮನ್ಯಾಗ ಮಾಡೋರಿದ್ರ ಮುಗಿತು ನೋಡ್ರಪ್ಪ. ಮಸ್ತ್ ಹೊಟ್ಟೆ ತುಂಬಾನು ತಿನ್ಬೋದು, ಟೇಸ್ಟಿ ವಿತ್ ಹೆಲ್ದಿ.
ಹಾಂ,
ಹ್ಮ್,
ಹ್ಞೂ ಹ್ಞೂ,
ಮಸ್ತ್ ಆಗೈತಲ್ಲ. ಹ್ಮ್, ವಾಹ್,
ಮಸ್ತ್ ಮಾಡೀನ್ರಿ.
ಸೂಪರ್.
ಓ ಶಟ್, ನೀನು ನೋಡ್ಕೊತ ನೋಡಲ್ಲ, ಅಜ್ಜೆ ಬಿಟ್ಟೆ.
ಇಲ್ಲ, ನಡೀತೈತಿ. ಕರುಮ್ ಕುರುಮ್ ಬರ್ತೈತೆ ಅದು, ಅದನ್ನ ಕೊಡು.
ಹ್ಞೂ, ಮಸ್ತ್ ಆಗೈತ್ಲ ಅದು. ಇನ್ನೂ ಸ್ವಲ್ಪ ಇದು ಇರ್ಬೇಕಿತ್ರಿ ಮೇಕರ್, ಇನ್ನೂ ಚಂದ ಆಗ್ತೈತೆ.
ಹ್ಮ್, ಏ ಇದು ಮಸ್ತ್ ಆಗೈತಿ, ಸೂಪರ್ ಗುಡ್.
ಹಾಂ, ಓ ಮೈ ಗಾಡ್.
ಕಲ್ತ್ರಿ ಅಂತ ಎಂತೂ ಮಾಡಕ್.
ಏ ಕಲ್ತಿ ಕಲ್ತೀನಿ ರೀ, ನಂಗೆಲ್ಲ ಬರ್ತೈತಿ, ಯಾರಿಲ್ಲ ಅಂದ್ರು.
ಏ ಅಡಿಗೆ ಚಲೋ ಮಾಡ್ತಾಳ್ರಿ, ಇಲ್ಲ ಅಂತಲ್ಲ, ಕರೆ ಅಡಿಗೆ ಚಲೋ ಮಾಡ್ತಾಳ.
ಬ್ಲ್ಯಾಕ್ ಆಗೈತೆ ನೋಡ್ರಿ ಇದು.
ಇರ್ಲಿ, ಇದೇ ಇದೇ ಟೇಸ್ಟ್ ಬರ್ತೈತ್ರಿ, ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಹತ್ತೈತಿ. ಸೊ ಇನ್ನೊಂದೇನು ಗೊತ್ತೇನ್ರಿ, ನಾವು ಸ್ವಲ್ಪ ಹಿಂಗೆ ಪದ್ಧತಿ ಸರಿ ಕೂತಿರ್ತೀನಿ ಅಂದ್ರೆ ತಿಂದಂಗೆ ಅನ್ಸುತ್ತೆ.
ಸಾಸ್ ಹಾಕೋ.
ಆ ಮಸ್ತ್ ಮಾಡ್ಯಾಳ್ರಿ, ಗೆಚ್ ಮಾಡ್ಯಾಳ.
ಏ ಎಷ್ಟು ಹೊಗಳ್ತಾನ ನೋಡ್ರಿ.
ಏ ಕರಿಗೂ ಬರ ಬಿಡಲಿ, ಮಸ್ತ್ ಮಾಡಿ ಕರಿಗೂ ಭಾರಿ ಆಗೈತ್ರಿ, ಅಲ್ಟಿಮೇಟ್ ಆಗೈತಿ. ಕರಿಗೂ ಮಸ್ತ್ ಮಾಡ್ಯಾಳ, ಭಾರಿ ಮಾಡ್ಯಾಳ.
ಹ್ಮ್, ಆತಲ್ರಿ, ಹಿಂಗೆ ತಿನ್ನೋರ್ಬೇಕು, ನಾ ಹಿಂಗೆ ಮಾಡಿ ಕೊಡಕ್ಕಿರ್ಬೇಕು.
ಹ್ಞೂ
ಮಸ್ತ್ ರೀ, ನನಗೂ ಹಿಂಗೆ ಖುಷಿ ಆಗತ್ರಿ.
ಹ್ಞೂ ಏ ಭಾರಿ ಮಾಡಿ, ನೈಸ್ ನೈಸ್.
ಏ ಹಿಂಗೆ ಹಿಂಗೆ ಮಾಡ್ಕೊಟ್ ಹೆಂಗೆ ಹಾಕ್ಲಿ, ಮ್ಯಾಗ ಹಾಕ್ಲಿ ಸೈಡ್.
ಏ ಸೈಡಿಗೆ ಹಾಕುವ ಸ್ವಲ್ಪ ಕೆಚಪ್.
ಹ್ಞೂ
ಸಾಕ್ಬಿಡು ಸಾಕ್ಬಿಡು ಸಾಕ್ಬಿಡು, ಭಾಳ ಕೆಚಪ್ ತಿನ್ನೋದಿಲ್ಲರಿಪ್ಪ, ಯಾಕಂದ್ರೆ ಅವತ್ತು ಕೆಚಪ್ ಮಾಡೋದು ವಿಡಿಯೋ ನೋಡಿದ್ದೆ. ಯಪ್ಪ, ಕೊಳತಿರೋ ಟಮಾಟಿ ಗಿಮಾಟಿ ಹಾಕಿ ಮಾಡಿರ್ತಾರೆ, ಅದಕ್ಕೆ ಈಗ ಮನ್ಯಾಗ ಮಾಡೋದು ನೆಕ್ಸ್ಟ್ ಟೈಮ್, ಹೊರಗಿನ ತೊಗೊಂಡು ಬರೋದಿಲ್ಲರಿಪ್ಪ ನೆಕ್ಸ್ಟ್ ಟೈಮ್ ಇಂದ.
ಹ್ಞೂ, ಮನ್ಯಾಗ ಮಾಡ್ತೀನಿ. ಅಜ್ಜಿರಿ ಬರ್ರಿ, ನಿಮಗೂ ಮಾಡ್ಕೊಡ್ತೀನಿ.
ನೋಡ್ರಿ ನೆಕ್ಸ್ಟ್.
ಪಾಪ ಅಜ್ಜ ಅಜ್ಜಿ ಎಲ್ಲೂ ಹೋಗುದಿಲ್ಲಲ್ರಿ ಹೊರಗೆ, ಏನೂ ತಿನ್ನೋದಿಲ್ಲ, ಅದಕ್ಕೆ ಮನೆಯೊಳಗೆ ಮಾಡ್ಕೊಡ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಇವೊಂದು ಪಾನಿಪುರಿ ಅವ್ರು ತಿನ್ನಕ್ಕೂ ಹೊರಗೆ ಬರಲ್ರಿ, ಅದಕ್ಕೆ ರೀ.
ಹ್ಞೂ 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 ಹ್ಞೂ.
ಇನ್ನೊಂದು ಕೊಡ್ರಿ.
ಏ ಸಾಕು, ಆಮೇಲೆ ನೋಡ್ತೀನಿ.
ಏ ಇನ್ನೊಂದು ತಿನ್ರಿ, ಏನಾಗಲ್ಲ ತಗೋ, ಎರಡು ಎರಡು.